ನಮ್ಮ ಬುಲ್ಬುಲ್ ಬಗ್ಗೆ ಬರಲೇಬೇಕು ಏನಕ್ಕೆ ಅಂತಂದ್ರೆ ಇರಪ್ಪಿನಿ ಅಲ್ಲೇ ಇರಪ್ಪ ಅಲ್ಲೇರಿ ಮಾತಾ ನೀವು ಸ್ವಲ್ಪ ಅಲ್ಲೇರಿ ಮೇಡಮ್ ಯಾಕಂದ್ರೆ ಗ್ಲಾಮರ್ ಅಲ್ಲಿ ನಮ್ಮನ್ನು ಓವರ್ಲ್ಯಾಪ್ ಮಾಡ್ಬಿಡ್ತೀರಾ ಅಂತ ಅಷ್ಟೇನೆ ಏನಕ್ಕೆ ಅಂತಂದ್ರೆ ಹತ್ತು ವರ್ಷ ಒಂದು ನಾಯಕ ನಟ್ಟಿ ಒಂದು ರಂಗದಲ್ಲಿ ಇದು ಏನು ಈಜೋದಾಗ್ಲಿ ಜಯಿಸೋದಾಗ್ಲಿ ತುಂಬಾ ಕಷ್ಟ ಅಂದ್ರೆ ಕಷ್ಟ ಅಂತಂದ್ರೆ ಮೇಂಟೈನ್ ಮಾಡ್ಕೊಂಡೋಗ್ಬೇಕಲ್ಲ ಅಂತ ನಾವು ಬುಲ್ಬುಲ್ ಅಲ್ಲಿ ಏನು ನೋಡೋದು ಇವತ್ತು ಮ್ಯಾಟ್ ನೀಲ್ ಅದೇ ತರನೇ ಕಾಣಿಸ್ತಾ ಇದಾರೆ ಅದರಲ್ಲಿ ಅವ್ರ ಜರ್ನಿ ಗೊತ್ತಾಗ್ತಾ ಇದೆ ನಿಮಗೆ ಸಿ ಅದರಲ್ಲೂ ಒಂದು ಶ್ರಮ ಇದೆ ಯಾವ್ದೋ ಅಲ್ಲೋ ಹತ್ತು ವರ್ಷ ನಮ್ಮಲ್ಲಿ ನಮ್ಮ ಇಂಡಸ್ಟ್ರಿನೇ ತಗೊಂಡ್ಬಿಡ್ರಿ ಅಂದ್ರೆ ಹಳೆ ತಲೆಮಾರು ಹೇಳ್ತಾರೆ ಈಗಿನ ತಲೆಮಾರಲ್ಲಿ ಹತ್ತು ವರ್ಷ ಯಾವ್ದಾರ ನಾಯಕ ನಟಾರ ತುಂಬಾ ಕಮ್ಮಿ ಸೊ ಅದ್ರಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಂತಾರೆ ಅವ್ರಿಗೆ ಆಲ್ ದಿ ಬೆಸ್ಟ್ ಆಮೇಲೆ ನಾವು ಇಲ್ಲಿವರೆಗೂ ಆಕ್ಚುಲಿ ಅವ್ರ್ ತುಂಬಾ ಲವ್ಲಿಯಾಗಿ ಮುದ್ದು ಆಗಿ ಮಾಡ್ತಾರೆ ಅಂತ ಈಗ ಹೋಗ್ಬೇಕಾದ್ರೆ ಒಂದು ಲುಕ್ ಕೊಟ್ಟರೆ ನಮಗೆ ಭಯ ಆಗೋಯ್ತು ಮೊದಲೇ ದೇವ್ರು ಇಶ್ ಕಪ್ಪಾಗಿ ಕಂಡು ಕೊಟ್ಟಿದ್ದಾನೆ ಅದ್ರ ಮೇಲೆ ಅಷ್ಟು ಅಗ್ಲಾಗಿ ಕಂಡು ಕೊಟ್ಟಿದ್ದಾನೆ ಸೊ ಅವ್ರಿಗೆ ಆಲ್ ದಿ ಬೆಸ್ಟ್ ಒಳ್ಳೇದಾಗ್ಲಿ ಯಾಕಂದ್ರೆ ಅವಾಗ್ಲೇ ಅವ್ರು ಹೇಳಿದ್ರು ನನ್ನ ಮೊದಲನೇ ಸಿನಿಮಾಗೆ ಅವ್ರು ಅಂತ ನನ್ನ ಜೊತೆಗೆ ಐದಾರು ಸಿನಿಮಾ ಮಾಡಿರ್ತಾರೆ ಇನ್ ಯಾವ ಸಿನಿಮಾಗೆ ನಾವು ಬರೋಕಾಗತ್ತೆ ಹೇಳ್ರಿ ಹೌದೌಲೋ ಏನಪ್ಪೇ ಸೊ ಇದು ಮೊದಲನೇ ಸಿನಿಮಾ ಅಂತ ಹೇಳ್ತಾರೆ ಸೊ ಆದರೂ ಥ್ಯಾಂಕ್ ಯು ಮೇಡಮ್ ನೀವು ಮೊದಲನೇ ಸಿನಿಮಾಗೆ ನಮ್ಗೆ ಕರೆದು ನಮ್ಗೆ ಅಯ್ಯೋ ನಿಮ್ಮ ಪಾದಕ್ಕೆ ನಮ್ ನಮಸ್ಕಾರ ಥ್ಯಾಂಕ್ ಯು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ